ಕೆಲವು ಮನೆಗಳು ಇಪ್ಪತ್ತೈದು ಮೂವತ್ತ್ ಕೆಜಿ ಅವು ಕೆಲವು ಹದಿನೈದು ಕೆಜಿ ಹದ್ನಾರು ಕೆಜಿ ಇಪ್ಪತ್ತ್ ಕೆಜಿ ಹದಿನೆಂಟು ಕೆಜಿ ಮಾಡಿದ್ರೆ ಅಂಡ್ ಹೊಡಕ ಬರ್ತದೆ ಸ್ವಚ್ಛ ಕಂಟ್ರೋಲ್ ಆಯ್ತು ಕಾಯಿನೂ ಚೆನ್ನಾಗಿ ಐತಿ ನಮಸ್ತೆ ರೈತ ಬಂದ್ರೆ ನನ್ನ ಹೆಸರು ಚಂದ್ರಶೇಖರ್ ಅಂತ ಆ ಇವತ್ತು ಅಗಿ ಮಸಲಾಡ ಗ್ರಾಮದಲ್ಲಿ ಇದೀವಿ ಇಲ್ಲಿ ಕೆರಾನ್ ಯೂಸ್ ಮಾಡಿದಂತ ನಮ್ಮ ರೈತರಿದ್ದಾರೆ ಅವ್ರ ತಿಳ್ಕೊಳಿ ಸರ್ ನಿಮ್ಮ ಹೆಸರು ಎಷ್ಟು ವರ್ಷದಿಂದ ಬಳಕೆ ಮಾಡ್ತಿದ್ರಿಂದ ಮಾಡ್ತಿದ್ರೆ ಎರಡು ವರ್ಷದಿಂದ ಮಾಡ್ತಿದ್ರೆ ಸರಿ ನಿಮ್ಮ ಇದ್ರ ಬಗ್ಗೆ ಏನ್ ಅನ್ಸುತ್ತೆ

ನೆಕ್ಸ್ಟ್ ನಮ್ ಗೈಡ್ ವರ್ಷಕ್ಕೆ ಮೂರ್ ಟೈಮ್ ಇದೆ ಒಂದ್ ಸಲ ಸ್ಪ್ರೇ ಇದೆ ಇಲ್ಲ ಈ ಸಲ ವರ್ಷಕ್ಕೆ ಮೂರ್ ಸಲ ಮಾಡಲೇ ಈಗ ಲಾಸ್ಟ್ ಟೈಮ್ ಎರಡ್ ಸಲ ಸ್ಪ್ರೇ ಮಾಡಿ ಇಷ್ಟೊಂದೆಲ್ಲ ಅಡಿಕೆ ಬಂದಿದೆ ಎಪ್ಪತ್ತು ಎಪ್ಪತ್ತೈದು ಗಂಟಲ್ ಅಂತ ಬರುತ್ತೆ ಈಗ ನಿಮ್ಗೆ ಏನ್ ಮಾಡೋದ್ರ ಬಗ್ಗೆ ಚೆನ್ನಾಗಿ ಬೇರೆ ರೈತರಿಗೆ ಏನ್ ಹೇಳ್ತಾರೆ ಇದ್ರ ಬಗ್ಗೆ ರೈತರು ಅದೇ ಬಂದ್ ನೋಡಿಕೊಂಡ್ರೆ ಅವ್ರು ಮಾಡ್ಬೇಕಂತ ಅಪೇಕ್ಷೆ ಪಡ್ತಾರೆ ಹೌದ್ರಾ ಹ್ಮ್ ಸರಿ ಸರ್ ಈ ವರ್ಷ ಹೋದ್ ವರ್ಷ ನೀವೇನೋ ಬಳಕೆ ಮಾಡಿ ಹಚ್ಚ ವರ್ಷ ಬಳಕೆ ಮಾಡಿದ್ವಿ ಅಂದ್ರೆ ಮೇಡಮ್ ಒಂದ್ ವರ್ಷನ ಗ್ಯಾಪ್ ಮಾಡಿದ್ದೆ ಅಂತ ಹೇಳಿ ಒಂದ್ಸಲಿ ಯಾವಾಗ ಮಾಡಿ ಇಲ್ಲ ಗ್ಯಾಪ್ ಮಾಡಿದ ಇಳುವರಿ ಕಮ್ಮಿ ಆಯ್ತು ಈಗ ಮಾಡಿದ್ಮೇಲೆ ಎಳುವರೆ ಒಂದ್ ವರ್ಷ ಮಾಡಿದ್ರಿ ಒಂದ್ ವರ್ಷ ಮಾಡಿದ್ವಿ ಮಾಡಿ ಬಿಟ್ಟಿದ್ವಿ ನಾವು ಬಿಡುವಂತ ಅದ ಇಳುವರಿ ಕಮ್ಮಿ ಆಗ್ಬಿಟ್ಟು ಆರ್ನೂರ್ ಗಿಡ ಐತೆ ಅಡಿಕೆ ನಿರೀಕ್ಷೆ ಮಾಡ್ತಿದಿರ ಎಪ್ಪತ್ತೈದು ಗಂಟೆ ಮಾಡ್ತಾ ಇದೀರಾ

ಒಂದ್ ಮನೆ ಏನ್ ತೂಕ ಇದೆ ಅಂತ ಅಂದಾಜಿ ಕೆಲವು ಮನೆಗಳು ಇಪ್ಪತ್ತೈದು ಮೂವತ್ತ್ ಕೆಜಿ ಅದವು ಕೆಲವು ಹದಿನೈದು ಕೆಜಿ ಹದಿನಾರು ಕೆಜಿ ಇಪ್ಪತ್ ಕೆಜಿ ಹ್ಮ್ ಹದಿನೆಂಟಿ ಬಾಳೆ ಒಂದ್ ನೂರ್ ಗಿಡ ಒಂದ್ ಇಪ್ಪತ್ತೈದು ಕೆಜಿ ಲೆಕ್ಕ ಬರ್ತಾವೆ ಇಪ್ಪತ್ತೈ ಕೆಜಿ ಇಪ್ಪತ್ತು ಕೆಜಿ ಹದಿನೆಂಟು ಕೆಜಿ ಹದಿನಾರು ಕೆಜಿ ಒಂದ್ ಗಿಡದ ಲೆಕ್ಕ ಗಿಡ ಒಂದ್ ಗಿಡದಾಗ್ ಮೂರ್ ಗಣಿಯಿಂದ ಒಂದ್ ಇಪ್ಪತ್ತೈದ ಕೆಜಿ ಬರ್ತಾವ ಒಂದ್ ಗಿಡದಲ್ಲಿ ಕೆಜಿ ಗಿಡ ಅಂತ ಬರ್ತಾವೆ ಗಿಡಗಳೆಲ್ಲ ಕೆಜಿ ಕೆಜಿ ಹದಿನಾರು ಕೆಜಿ ಹದಿನಾಲ್ಕ ಕೆಜಿ ಹನ್ನೆರಡು ಕೆಜಿ ಈಗ ಇದು ಎಷ್ಟು ವರ್ಷದ ತೋಟ ಆಗಿತ್ತು ಇದು ವರ್ಷ ತೋಟ ಈಗ ತೋಟದಲ್ಲಿ ಎರಡು ವರ್ಷದಿಂದ ಕೆರಾನ್ ಬಳಕೆ ಮಾಡ್ತಿದ್ರೆ ಎರಡು ಟ್ರಂಚಿಂಗ್ ಆಗ್ತಿದೆ ಡ್ರಂಚಿಂಗ್ ಹೌದಾ ಸಂಪೂರ್ಣ ಕೆರಾನು ರಾಸಾಯನಿಕ ಮುಕ್ತ ಮಾಡಿಲ್ಲ ಪಡಿಸಿದ್ರಲ್ಲ ಅವ್ರೂ ಇದೇ

ರಾಗಿ ಮಾಸ್ ಇಂಗರಾಜ್ ಅಣ್ಣ ಅವರು ನಮ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು